ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರಾಜ್ಯ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು, ಏನಪ್ಪಾ ಅದು ಅಂತಂದ್ರೆ, ನೀವೇನಾದ್ರೂ 1 ಲಕ್ಷ ಕಟ್ಟಿದ್ರಿ ಅಂದ್ರೆ ಸರ್ಕಾರಕ್ಕೆ ನಿಮಗೆ ಉಚಿತ ಮನೆ ಸಿಗುತ್ತೆ. ಹೌದು, 1 ಲಕ್ಷ ಕೊಟ್ಟರೆ ನಿಮಗೆ ಉಚಿತವಾಗ್ಲೂ ಮನೆ ಸಿಗುತ್ತೆ. ಏನಿದು ಸಡನ್ ಆಗಿ ಈ ಥರ ಏನು ಏನಿದು, ಎಲ್ಲಿ ಅಪ್ಲೈ ಮಾಡಬೇಕು, ಏನಿದು ಫುಲ್ ಡೀಟೇಲ್ಸ್ ಕೊಡಿ ಅಂದರೆ ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ಕೊಡ್ತೀನಿ. ಬಿಗಿನಿಂಗಿಂದ ಎಂಡ್ವರೆಗೂ ಪೂರ್ತಿ ವಿಡಿಯೋನ ನೋಡಿ, ಅವಾಗ ನಿಮಗೆ ಕಂಪ್ಲೀಟಾಗಿ ಈ ವಿಷಯ ಅರ್ಥ ಆಗುತ್ತೆ. ಅದಕ್ಕೆ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ, Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಅವಾಗ ನಿಮಗೆ ಯಾವುದೇ ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನೋಟಿಫಿಕೇಷನ್ ಬರುತ್ತೆ. ಯಾವುದೇ ರೀತಿ ವಿಡಿಯೋನ ಮಿಸ್ ಮಾಡ್ದಲೇ ನೀವು ನೋಡ್ಬೋದು. ಹಾಗೆ ನಾನು ಮಾಡ್ತಿರೋ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಲೈಕ್ ಮಾಡಿದ್ರೇ ನಂಗೆ ಗೊತ್ತಾಗೋದು ನಾನು ಮಾಡ್ತಿರೋ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂತ. ಹಾಗೆ ಉಪಯುಕ್ತ ಅನಿಸಿದ್ರೆ, ಯಾರಿಗಾರ ಈ ವಿಷಯ ಗೊತ್ತಿಲ್ಲ ಅಂತ ನಿಮ್ಗೆ ಅನಿಸಿದ್ರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಈ ಯೋಜನೆ ಹೆಸರು ಏನಪ್ಪ ಅಂತಂದರೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂದ್ಬಿಟ್ಟು. ನಿಮ್ಗೆ ಇದ್ರ ಬಗ್ಗೆ ಮುಂಚೆನೇ ಗೊತ್ತಿರ್ಬೋದು ಅಂದ್ಕೊಂಡಿದ್ದೀನಿ, ಯಾಕಂದರೆ ಇದು ಹೊಸದಾಗಿ ಸ್ಟಾರ್ಟ್ ಆಗಿರೋದಲ್ಲ, ಇದು 2015ರಲ್ಲೇ ಈ ಯೋಜನೆ ಸ್ಟಾರ್ಟ್ ಆಗಿರೋದು. ನೀವು ನೋಡ್ತಿರೋರಲ್ಲಿ ತುಂಬ ಜನ ಈ ಯೋಜನೆಗೆ ಅಪ್ಲೈ ಮಾಡಿರೋರು ಇರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಅವ್ರಿಗೆ ಯಾರಿಗೂ ಕೂಡ ಇದುವರೆಗೂ ಮನೆ ಸಿಕ್ಕಿಲ್ಲ. ಯಾಕೆ ರೀಸನ್ನು ಅನ್ನೋದು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಹೇಳಿದ್ದು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಇದು 2015ರಲ್ಲೇ ಈ ಯೋಜನೆ ಸ್ಟಾರ್ಟ್ ಆಗಿದ್ದು. ಬಟ್ ಅವಾಗ ಯಾರ್ಯಾರೆಲ್ಲ ಅಪ್ಲೈ ಮಾಡಿದ್ದೀರಾ ಅವ್ರಿಗೆ ಯಾರಿಗೂ ಕೂಡ ಮನೆ ಸಿಕ್ಕಿಲ್ಲ. ಯಾಕೆ ಅಂತ ಹೇಳ್ತೀನಿ. ಈ ಯೋಜನೆಗೆ ಒಟ್ಟು ಮನೆಗಳು ಸ್ಯಾಂಕ್ಷನ್ ಆಗಿರೋದು 1,80,253 ಮನೆಗಳು ಸ್ಯಾಂಕ್ಷನ್ ಆಗಿರುತ್ತೆ ಈ ಯೋಜನೆ ಅಡಿ. ಬಟ್ ಯಾವುದೇ ರೀತಿ ಯಾವ ಮನೆಗಳು ಕೂಡ ಕಂಪ್ಲೀಟ್ ಆಗಿಲ್ಲ. ಏನಕ್ಕೆ ಅಂತಂದರೆ, ಮುಂಚೆ ಈ ಯೋಜನೆಗೆ ನಾನು ಇವಾಗ ಏನು 1 ಲಕ್ಷ ಕಟ್ಟಬೇಕು ಅಂತ ಅಂದೆ, ಮುಂಚೆ ಈ ಯೋಜನೆಗೆ ನೀವು ಕಟ್ಟಬೇಕಾಗಿದ್ದಿದ್ದು 4.5 ಲಕ್ಷನ ಕಟ್ಟಬೇಕಾಗ್ತಿತ್ತು, ಅಂದರೆ ಈ ಮನೆ ತಗೊಳ್ಳಿಕ್ಕೆ. ಇದು ಟೋಟಲ್ ಆಗಿ ನೀವು ಈ ಮನೆಗಳು ಒಂದೊಂದು ಮನೆ ಕಟ್ಟೋದಕ್ಕೆ ಸರ್ಕಾರ ಹೇಳಿರೋ ಪ್ರಕಾರ 7.5 ಲಕ್ಷ ಬೇಕು ಒಂದು ಮನೆ ಕಟ್ಟಕ್ಕೆ ಅಂತ ಹೇಳಿದ್ದಾರೆ. ಹಾಗಾಗಿ ಜನಗಳಿಂದ 4.5 ಲಕ್ಷನ ತಗೊಂಡ್ರೆ ಇನ್ನು 3 ಲಕ್ಷ ಏನಿದೆ ಅದರಲ್ಲಿ 1.5 ಲಕ್ಷದವರು 1.5 ಲಕ್ಷನ ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇದ್ರು, ಮಿಕ್ಕಿದ 1.5 ಲಕ್ಷನ ರಾಜ್ಯ ಸರ್ಕಾರದಿಂದ ಕೊಡ್ತಾ ಇದ್ರು. ಬಟ್ ಇವಾಗ ಜನಗಳಿಂದ ಏನು 4.5 ಲಕ್ಷ ಕಟ್ಟಿದ್ರೆ ಕೊಡ್ತೀವಿ ಅಂತ ಹೇಳಿದ್ರು, ಬಟ್ ಯಾರು ಕೂಡ ಅದನ್ನ ಕಟ್ಟಿಲ್ಲ. ಅಂದ್ರೆ ಈಗ ಆಲ್ರೆಡಿ ಈ ಯೋಜನೆಗೆ ಯಾರ್ಯಾರು ಅಪ್ಲೈ ಮಾಡಿರ್ತಾರೋ, ಬಟ್ 4.5 ಲಕ್ಷ ಅಂದ್ರೆ ಈಸಿ ಏನಲ್ಲ ಅಲ್ಲ, ತುಂಬಾ ಹ್ಯೂಜ್ ಅಮೌಂಟ್ ಅಂತಾನೆ ಹೇಳ್ಬೋದು. ಹಾಗಾಗಿ ಅದು ಅಮೌಂಟ್ ಕಟ್ಟಿರೋಕ್ಕಾಗಲ್ಲ ಅಂದ್ಬಿಟ್ಟು ಸ್ವಲ್ಪ ಜನ ಅವ್ರ ಕೈಲಾಗಿದ್ದು ಕಟ್ಟಿರ್ತಾರೆ. ಕೆಲವೊಬ್ರು 50,000 ಕಟ್ಟಿರ್ತಾರೆ, ಕೆಲವೊಬ್ರು 1 ಲಕ್ಷ ಕಟ್ಟಿರ್ತಾರೆ, ಕೆಲವೊಬ್ರು ಅರ್ಧ ಅಮೌಂಟ್ ಕಟ್ಟಿರ್ತಾರೆ. ಹಾಗಾಗಿ ಯಾರು ಕೂಡ ಕಟ್ಟದಲ್ಲೇ ಇರೋ ಕಾರಣ ಪೂರ್ತಿ ಅಮೌಂಟು ಅದು ಕನ್ಸ್ಟ್ರಕ್ಷನ್ ಕೂಡ ಸ್ಟಾಪ್ ಆಗಿದೆ. ಹಾಗಾಗಿ ರೀಸೆಂಟಾಗಿ ವಸತಿ ಸಚಿವರಾದಂತಹ ಹಾಗಾಗಿ ವಸತಿ ಸಚಿವರು ಏನಿರ್ತಾರೆ ಕ್ಯಾಬಿನೆಟ್ ಮೀಟಿಂಗಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವ್ರ ಹತ್ರ ಈ ಥರ ಡಿಸ್ಕಸ್ ಮಾಡ್ತಾರೆ. ಅಂದರೆ ಈಗ 4.5 ಲಕ್ಷ ಈ ಯೋಜನೆಗೆ ನಾವು ಕೇಳ್ತಾ ಇದ್ದೀವಿ, ಯಾವ ಜನಗಳು ಕೂಡ ಕಟ್ಟಕ್ಕೆ ಅವರಿಗೆ ತುಂಬ ಕಷ್ಟ ಆಗ್ತಾ ಇದೆ. ಯಾಕಂದರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವರಿಗೆ ಅಷ್ಟಂದರೆ ಹ್ಯೂಜ್ ಅಮೌಂಟ್ ಎಲ್ಲ, ಯಾರು ಕೂಡ ಒಂದು ಮನೆ ಸಿಗಬೇಕು ಅಂತ ಎಷ್ಟು ಕಷ್ಟಪಟ್ಟರು ಕೂಡ 4.5 ಲಕ್ಷ ಹೊಂದಿಸಿ ಕಟ್ಟೋದು ಅಂದರೆ ತುಂಬಾ ಕಷ್ಟ. ಹಾಗಾಗಿ ಯಾರು ಕೂಡ ಕಟ್ತಾ ಇಲ್ಲ. ಸೊ ಹಾಗಾಗಿ ಇದರಿಂದ ತುಂಬ ಎಲ್ಲ ಮನೆಗಳು ಅರ್ಧದಲ್ಲೇ ಕನ್ಸ್ಟ್ರಕ್ಟ್ ಆಗಿ ಬಿಟ್ಟಿದೆ, ಇದು ಯಾವುದು ಮನೆಗಳು ಫುಲ್ ಆಗ್ತಿಲ್ಲ ಅಂತ ಅಂದಿದ್ದಕ್ಕೆ ಕ್ಯಾಬಿನೆಟ್ ಮೀಟಿಂಗಲ್ಲಿ ಡಿಸ್ಕಸ್ ಮಾಡಿದ್ದಕ್ಕೆ ಸಿದ್ದರಾಮಯ್ಯ ಅವ್ರ ಹತ್ರ ಅವಾಗ ರಾಜ್ಯ ಸರ್ಕಾರದವರು ತೀರ್ಮಾನ ಮಾಡಿ ಈ ಯೋಜನೆಗೆ ಅಂತಾನೆ 500 ಕೋಟಿ ಹಣನ ಬಿಡುಗಡೆ ಮಾಡಿದ್ದಾರೆ. ಹೌದು, 500 ಕೋಟಿ ಹಣ ಬಿಡುಗಡೆ ಮಾಡಿರೋದಕ್ಕೆ ಮುಂಚೆ ಈ ಯೋಜನೆಗೆ 4.5 ಲಕ್ಷ ಕಟ್ಟಬೇಕು ಅಂತಿತ್ತು. ಬಟ್ ಇವಾಗ ಕೇವಲ 1 ಲಕ್ಷನ ನೀವು ಕಟ್ಟಿದ್ರೆ ನಿಮಗೆ ಮನೆ ಸಿಗೋಂಥದ್ದು. ಬಟ್ ಇವಾಗ ಏನಂತಂದರೆ, ಇವಾಗ ಆಲ್ರೆಡಿ ಈ ಯೋಜನೆಗೆ ಅಪ್ಲೈ ಮಾಡಿರ್ತೀರಲ್ಲ ನೀವು, ಅವಾಗ 2015ಕ್ಕೆ ಬಂದಾಗ ನೀವು ಅಪ್ಲೈ ಮಾಡಿರ್ತೀರ. ಇವಾಗ ಸಪೋಸ್ ಒಂದು 50,000 ಕಟ್ಟಿರ್ತೀರಾ ಅಂದ್ಕೊಳ್ಳಿ, ಇವಾಗ ಕಟ್ಟಬೇಕಾಗಿರೋದು 1 ಲಕ್ಷ ಅಲ್ಲ, ನೀವು ಇನ್ನೂ 50,000 ಕಟ್ಟಿದ್ರೆ ನಿಮಗೂ ಕೂಡ ಒಂದು ಮನೆ ಬಂದೇ ಬರುತ್ತೆ. ಏನು ಹೇಳಿದ್ದಾರೆ ಸಚಿವರು ಅಂತಂದರೆ, ಫೆಬ್ರವರಿ 2024 ಅಂದರೆ ಬರೋ ವರ್ಷ ಇನ್ನೆರಡು ತಿಂಗಳಿದೆ, ಬರೋ ಫೆಬ್ರವರಿ 2024ಕ್ಕೆ 48,796 ಮನೆಗಳು ನಿರ್ಮಾಣ ಆಗುತ್ತೆ. ಸೊ ಹಾಗಾಗಿ ಈ ಮನೆಗಳು ಎಲ್ಲೆಲ್ಲಿ ಸಿಗುತ್ತೆ ಅಂತಂದರೆ ಇಡೀ ಕರ್ನಾಟಕದಾದ್ಯಂತ ಮನೆಗಳನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇದು ಏನಂತಂದರೆ ಆಲ್ರೆಡಿ ಕಟ್ಟಿರ್ತೀರಲ್ಲ ಅವರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಬಟ್ ಇವಾಗ ಯಾರೆಲ್ಲ ಈ ವಿಡಿಯೋನ ನೋಡಿ ನಾವು ಕೂಡ ಕಟ್ಟೋಣ, ನಾವು ಕೂಡ ಅಪ್ಲೈ ಮಾಡೋಣ ಅಂತಂದರೆ ಇದು ಹೊಸದಾಗಿ ಅಪ್ಲೈ ಮಾಡೋಕ್ಕೆ ಅಪ್ಲಿಕೇಶನ್ ಇನ್ನೂ ಬಿಟ್ಟಿಲ್ಲ, ಯಾವಾಗ ಬಿಡ್ತಾರೆ ಅಂತ ಕೂಡ ಗೊತ್ತಿಲ್ಲ. ಹಾಗಾಗಿ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಇದ್ರ ಬಗ್ಗೆ ಏನಾರ ಅಪ್ಡೇಟ್ ಬಂದರೆ ಅಥವಾ ಇದ್ರ ಬಗ್ಗೆ ಏನಾರ ಹೊಸದಾಗಿ ಅಪ್ಲೈ ಮಾಡೋಕ್ಕೆ ಅವ್ರೇನಾರ ಚಾನ್ಸ್ ಕೊಟ್ಟರು ಅಂದರೆ ಖಂಡಿತವಾಗ್ಲೂ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. I hope ನಿಮಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಯಿತು, ಮಾಹಿತಿ ಸಿಕ್ತು ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಮುಂಚೆನೇ ಅಪ್ಲೈ ಮಾಡಿದ್ರೆ ಅವ್ರಿಗೆ ಖಂಡಿತವಾಗ್ಲೂ ಇದು ಗುಡ್ ನ್ಯೂಸ್ ಅಂತಲೇ ಅನ್ಬೋದು. 1 ಲಕ್ಷಕ್ಕೆ ಮನೆ ಬರುತ್ತೆ ಅಂದರೆ ಸುಮ್ಮನೆನಾ? ಈಗಿನ ಕಾಲದಲ್ಲಿ ಸೈಟ್ ತೊಗೊಂಡು ಮನೆ ಕಟ್ಸೋ ಅಷ್ಟೊತ್ತಿಗೆ ಕಮ್ಮಿ ಅಂದರೂ ಕೂಡ 10ರಿಂದ 15 ಲಕ್ಷ ಬೇಕು. ಹಾಗಾಗಿ ಸಣ್ಣ ಮನೆ ಅಂತಂದ್ರೂ ಕೂಡ ಅಷ್ಟು ಬೇಕೇ ಬೇಕಾಗುತ್ತೆ. ಹಾಗಾಗಿ ನೀವೇನಾರ ಮುಂಚೆನೇ ಅಪ್ಲೈ ಮಾಡಿದರೆ ಪೂರ್ತಿ ಅಮೌಂಟ್ನ ಪೇ ಮಾಡಿ ನೀವು ನಿಮ್ಮ ಮನೆಗಳನ್ನ ಕೂಡ ಪಡ್ಕೋಬೋದು. ಯಾರೆಲ್ಲ ಹೊಸಬ್ರು ಅಪ್ಲೈ ಮಾಡ್ಬೇಕಂತಿದ್ದೀರಾ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿ. ಖಂಡಿತವಾಗ್ಲೂ ಆದಷ್ಟು ಬೇಗ ಅಪ್ಡೇಟ್ ಬಂದ ಕೂಡಲೇ ನಿಮಗೆ ನಾನು ಇನ್ಫಾರ್ಮೇಷನ್ನ ತಿಳಿಸ್ತೀನಿ. I hope ಈ ವಿಡಿಯೋ ಹೆಲ್ಪ್ಫುಲ್ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೆ ಈಗಲೇ ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ನೋಡೋರಿಗೆ ತುಂಬಾ thank you. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.